ರೊಣ ಮಧ್ಯ. ಓಕೆ, ಅಜ್ಜ ನೋಡಿ ತಿರುಗಿಸ್ತಾ ಇದ್ದಾರೆ. ಓಕೆ, ಇಲ್ಲಿ ತಿರುಗಿಸಿ ಇದು ಮಜಾನೇ ಬೇರೆ ಇರುತ್ತೆ. ಆ, ನೋಡಿ ಇಲ್ಲಿ ಆ, ತಿರುಗಿಸ್ತಾ ಇದ್ದಾರೆ. ಓಕೆ, ಒಟ್ಟು ಈ ಅನುಭವ ಆಗ್ಲಿ ಅಂತ ಹೇಳ್ಬಿಟ್ಟು ಅಜ್ಜರು ಆ, ತಿರುಗಿಸ್ತಾರೆ, ಆ, ಬೋ- ಆ, ತೆಪ್ಪವನ್ನು ತಿರುಗಿಸ್ತಾ ಇದ್ದಾರೆ. ಇದು ಲಾಸ್ಟ್ ಪಾಯಿಂಟು. ಓಕೆ, ಅಲ್ಲಿ ಆ, ಅಂತ ಅನ್ಸುತ್ತೆ. ಇಲ್ಲಿಂದ ಮತ್ತೆ ರಿಟರ್ನ್ ಕರ್ಕೊಂಡು ಹೋಗ್ತಾರೆ. ತೆಪ್ಪ ತಳ್ಳೋದು ಅಂತ ಹೇಳಿದ್ರೆ ಆ, ಇಬ್ರನ್ನ ನಾಲ್ಕು ಜನ ಕರ್ಕೊಂಡು ಹೋಗ್ತಾರೆ. ಅದು ತ ಕರ್ಕೊಂಡು ಹೋಗ್ಬಿಟ್ಟು ನೀರು ಬಹಳ ಸೆಳವಿರುತ್ತೆ, ಬಹಳ ಆಪೋಸಿಟ್ ಆಗಿ ಟ- ಶ- ಇದನ್ನು ತಳ್ತಾ ಇರ್ತಾರೆ. ಈ ರೀತಿ ತಳ್ಬಿಟ್ಟು ಅವರ ಜೀವನ. ಓಕೆ, ಆರಿಂದ ಎಂಟು ವರ್ಷದಿಂದ ಜೀವನ ಮಾಡ್ತೀರಾ ಸರ್ ಇದರಲ್ಲಿ? ಇಪ್ಪತ್ತೈದು ವರ್ಷದಿಂದ ಇದೇ ವೃತ್ತಿ. ನೋಡಿ ಸ್ನೇಹಿತರೆ, ಓಕೆ, ಇದೇ ವೃತ್ತಿ. ಇಲ್ಲಿ ರೆಡ್ ಮಾರ್ಕ್ ಹಾಕಿದೆಯಲ್ಲ, ಇದು ಕಾಣ್ತಾ ಇದೆಯಲ್ಲ, ಇದು ಬಂದ್ಬಿಟ್ಟು ಇಲ್ಲಿ ಡೇಂಜರ್ ಆ ಕಡೆಯಿಂದ ಏನಿರುತ್ತೆ ಅಂತ ಹೇಳಿದ್ರೆ, ನೋಡಿ, ಎರಡು ಮೂರು ಕಡೆ ಅಲ್ಲಿ ಹಾಕಿದ್ದಾರೆ.
ಆ ಕಡೆ ಸುಳಿ ಇದೆ.
ಆ ಕಡೆ.